ಏನು ಇಲ್ಲಿ ಆಟ ಆಡ್ತಿದ್ದೀರಾ? ಕೋರ್ಟಲ್ಲಿದ್ದ ಪ್ರಾಪರ್ಟಿ ಹೋಗ್ರಿ, ಕೋರ್ಟಲ್ಲಿ ಮಾತಾಡ್ಕೊಳ್ಳಿ ಹೋಗ್ರಿ ಅಂತೇಳಿ ಏಕಾಏಕಿ ಒಳಗೆ ನುಗ್ಗಿದ್ದಾರೆ ಸರ್ ಎಲ್ಲ.
ನೋಡು, ಹೋಗು, ಎಲ್ಲಾದ್ರೂ ಹೋಗು, ನಿನ್ನ ಯಾರು ತಡೆದಿರೋರು?
ನಾವು ಸಂಘಟನೆ ಹೋರಾಟ ಮಾಡೋಕ್ಕೆ ಅಂತ ಆಫೀಸ್ ಮಾಡಿಕೊಂಡು ನಮಗೆ ಇಷ್ಟು ಥ್ರೆಟ್ ಮಾಡಿದ್ರೆ ಬೇರೆ ಸಾಮಾನ್ಯ ಹೆಣ್ಮಕ್ಳು ಕತೆ ಏನಾಗಬೇಕು?
ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಕೋಡಿಪಾಳ್ಯದ ಗುಟ್ಟೆ ಆಂಜನೇಯ ದೇವಸ್ಥಾನದ ಹತ್ತಿರವಿರುವ ಜೈ ಭೀಮ್ ಮಹಿಳಾ ಸೇನೆ ಕಚೇರಿ ಮೇಲೆ ಕೆಲವು ಜನ ದಾಳಿ ಮಾಡಿ ಅಲ್ಲಿರುವ ಸಂಘಟನೆಯ ಮಹಿಳೆಯರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮತ್ತು ದಲಿತ ಸಮುದಾಯವನ್ನು ಉದ್ದೇಶಿಸಿ ಕೆಟ್ಟದಾಗಿ ಬಿಂಬಿಸಿ ಮನಬಂದಂತೆ ಬೈಗುಳಗಳನ್ನು ಬೈದು ಮಹಿಳೆಯರ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಉದ್ದಟತನ ಮೆರೆದಿದ್ದಾರೆ. ಅಭಿಗೌಡ, ಕುಮಾರಗೌಡ ಹಾಗೂ ಅವರ ಬೆಂಬಲಿಗರು ಬಂದು, ನೀವು ವಾಸವಿರುವ ಈ ಜಾಗ ನಮ್ಮದು, ಹೀಗಾಗಿ ನೀವು ಜಾಗ ಖಾಲಿ ಮಾಡಿ ಎಂದು ಮಹಿಳೆಯರ ಮೇಲೆ ಕೋಪ ತಾಪ ತೋರಿಸಿ ದರ್ಪ ಮೆರೆದಿದ್ದಾರೆ. ಈ ಕುರಿತು ಮಾಧ್ಯಮಗಳ ಜೊತೆಗೆ ಜೈ ಭೀಮ್ ಸಂಘಟನೆಯ ಮಹಾಲಕ್ಷ್ಮಿ ಎಂಬುವವರು ಮಾತನಾಡಿ, ನಾವು ಈ ಜಾಗವನ್ನು ಭೋಗ್ಯಕ್ಕೆ ಪಡೆದುಕೊಂಡು ನಮ್ಮ ಸಂಘಟನೆಯ ಕೆಲಸ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಕೆಲಸ ಮಾಡಿಕೊಂಡು ಇದ್ದೇವೆ. ನಮ್ಮ ಸಂಘಟನೆಯಲ್ಲಿ ಬಹಳಷ್ಟು ಮಹಿಳೆಯರು ಕಾರ್ಯಕರ್ತರು ಇದ್ದು ಅವರಿಗೆ ಈ ಘಟನೆಯಿಂದ ಭಯದ ವಾತಾವರಣ ಉಂಟಾಗಿದೆ. ಈ ಹಿಂದೆಯೂ ಇದೇ ರೀತಿ ನಮಗೆ ತೊಂದರೆ ಕೊಟ್ಟಿದ್ದರು. ಇಲ್ಲಿ ಕೆಲಸ ಮಾಡುವ ಸೆಕ್ಯೂರಿಟಿ ಗಾರ್ಡ್ ಅವರನ್ನು ಅಪಹರಣ ಮಾಡಿದ್ದರು. ಕೂಡಲೇ ನಾವು ಹತ್ತಿರದ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ನೀಡಿದ್ದೇವೆ. ಆದರೂ ನಮಗೆ ಇವರು ಬಂದು ಪದೇ ಪದೇ ತೊಂದರೆ ಕೊಟ್ಟು ನಮ್ಮ ಸಮುದಾಯದ ಬಗ್ಗೆ ಕೆಟ್ಟ ರೀತಿ ಮಾತನಾಡಿ ನಮ್ಮ ನೆಮ್ಮದಿ ಹಾಳು ಮಾಡುತ್ತಿದ್ದಾರೆ. ನ್ಯಾಯ ಒದಗಿಸುವವರೇ ಈ ರೀತಿ ನ್ಯಾಯ ಉಲ್ಲಂಘನೆ ಮಾಡುತ್ತಿದ್ದು, ಅದಕ್ಕೋಸ್ಕರ ಈಗ ನಾವು ಮತ್ತೊಮ್ಮೆ ಪೊಲೀಸರ ಮೊರೆ ಹೋಗಿ ಕಂಪ್ಲೇಂಟ್ ನೀಡುತ್ತೇವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ನ್ಯಾಯ ಕೊಡಬೇಕು ಎಂದು ತಮ್ಮ ಅಳಲನ್ನು ಮಾಧ್ಯಮಕ್ಕೆ ತೋಡಿಕೊಂಡರು.
ನನ್ನ ಹೆಸರು ಮಹಾಲಕ್ಷ್ಮಿ ಅಂತೇಳಿ, ಜೈ ಭೀಮ್ ಮಹಿಳಾ ಸೇನೆ ಅಂತೇಳಿ ನಮ್ಮ ಆಫೀಸ್ ಹೆಸರು. ಸೊ ಸುಮಾರು ದಿನಗಳಿಂದ ನಾವು ರವಿಕುಮಾರ್ ಅನ್ನೋರ ಹತ್ರ ಈ ಆಫೀಸ್ನ ಬಾಡಿಗೆಗೆ ತೊಗೊಂಡು ನಮ್ಮ ಕೆಲಸಗಳು ನಮ್ಮ ಸಾಮಾನ್ಯವಾಗಿರುತ್ತಲ್ಲ ದಲಿತ ಪರ ಹೋರಾಟಗಳು ಕೆಲಸಗಳು ಮಾಡ್ಕೊಂಡು ಓಡಾಡ್ತಾ ಇದ್ದೇವೆ. ಸೊ ಇದು ಏನಾಗಿದೆ ಅಂತಂದರೆ ಈ ಈ ಈ ಒಂದು ಆಫೀಸ್ ಮೇಲೆ ಏನೋ ಇದು ಇಶ್ಯೂಸ್ ಇದೆ ಅಂತ, ಲೀಗಲಾಗಿ ಇಶ್ಯೂಸ್ ಇದೆ ಅಂತ ಹೇಳಿದ್ದಾರೆ. ಬಟ್ ಅದನ್ನು ಅವ್ರವ್ರ ಪರಿಹಾರ ಮಾಡ್ಕೊಳ್ಳೋದೆಲ್ಲ ಏಕಾಏಕಿ ನಮ್ಮ ಆಫೀಸ್ ಹತ್ರ ಬರೋದು, ಆಫೀಸ್ ಹತ್ರ ಬಂದ್ಬಿಟ್ಟು ನಾವೆಲ್ಲ ಹೆಣ್ಮಕ್ಳೆಲ್ಲ ಕುತ್ಕೊಂಡಿದ್ದಾಗ ಏಕಾಏಕಿ ಹಲ್ಲೆ ಮಾಡೋದು ಅದೆಲ್ಲ ಚಂದನ್ ಗೌಡ ಮತ್ತು ಚಂದನ್ ಗೌಡ, ಹಬಿಗೌಡ ಅವರೇನೋ ಲಾಯರ್ ಅಂತೆ. ಅದಕ್ಕೆ ನಾನು ಕೋರ್ಟಲ್ಲಿ ಹೋಗಿ ಮಾತಾಡ್ಕೊಳ್ಳಿ, ಕೋರ್ಟಲ್ಲಿದೆ ಇಶ್ಯೂಸು, ನೀವೇನಿದೆಯೋ ಅದನ್ನು ಕೋರ್ಟಲ್ಲಿ ಮಾತಾಡ್ಕೊಳ್ಳಿ ಅಂತ ಹೇಳಿದ್ರು ಕೇಳೋಲ್ಲ, ಬಾಯಿಗೆ ಬಂದಂಗೆ ಮಾತಾಡೋದು. ಇಲ್ಲಿ ನಾವು ಕುತ್ಕೊಂಡಿದ್ದೇವೆ ಹೆಣ್ಮಕ್ಳು ಸುಮಾರು ಒಂದು 12 ಜನ ನಮ್ಮ ಕೆಲಸ ನಾವು ಮಾಡ್ಕೋತಾ ಇದ್ದೇವೆ, ಸಂಘಟನೆ ಕೆಲಸಗಳನ್ನ. ಏಕಾಏಕಿ ಬಂದ್ಬಿಟ್ಟು ಹಲ್ಲೆ ಮಾಡೋದು, ನೀವು ಹೊಲ್ಮಾದಿಗರು ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಯಾವ ಆಫೀಸ್ ನಿಮ್ಮದು, ಹಾಂ ಏನಕ್ಕೆ ಇಟ್ಕೊಂಡಿದ್ದೀರಾ, ಎಲ್ಲ ಹೋಗ್ರಿ ಅಂತೇಳಿ ಏಕಾಏಕಿ ಒಳಗೆ ನುಗ್ಗಿದ್ದಾರೆ ಸರ್ ಎಲ್ಲ. ಅವರು ಲಾಯರ್ ಅಂತೆ, ಲಾಯರ್ ಆಗಿನೂ ಈ ಥರ ಮಾಡಿದಾಗ ಒಂದು ಸ್ವಲ್ಪ ಮನ್ಸಿಗೆ ನೋವಾಗುತ್ತೆ. ಕಾನೂನು ಗೊತ್ತಿರೋರೆ ಕಾನೂನನ್ನ ಉಲ್ಲಂಘನೆ ಮಾಡಿದಾಗ ಬೇಜಾರಾಗುತ್ತೆ. ನಮ್ಮ ಹೆಣ್ಮಕ್ಳೆಲ್ಲ ತುಂಬ ಭಯಪಟ್ಟಿದ್ದಾರೆ. ಮತ್ತು ಜೊತೆಗೆ ಇದು ಒಂದು ಫಸ್ಟ್ ಟೈಮ್ ಅಲ್ಲ ಸರ್, ಇದು ಫಸ್ಟ್ ಒಂದು ಸತಿ ಆಗಿದೆ. ಅದನ್ನು ಆಗಲೇ ಕೋರ್ಟಲ್ಲಿ ಮಾತಾಡ್ಕೊಳ್ಳಿ ನೀವು ಅಂತಲೂ ಹೇಳಿದ್ದಾಗಿದೆ. ನಿಮ್ಮ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸ್ಕೊಳ್ಳಿ, ನಮ್ಮ ತನಕ ಬರಬೇಡಿ ಅಂದ್ರೂ ಪದೇ ಪದೇ ಈ ಥರ ಬಂದು ಮಾನಸಿಕವಾಗಿ ಹಿಂಸೆ ಕೊಟ್ಕೊಂಡು ಆಫೀಸಲ್ಲಿರೋ ಹೆಣ್ಮಕ್ಳಿಗೆಲ್ಲ ಎದುರಿಸೋದು. ಹಿಂದೆ ಒಂದು ಹೆಣ್ಮಗಳಿದ್ದಾರೆ, ಅವರು ಮನೆಗೆ ಸ್ನಾನ ಮಾಡ್ತಾ ಇದ್ದಾರಂತೆ, ಏಕಾಏಕಿ ನುಗ್ಗಿರೋದು. ಒಂದು 10-15 ಜನ ಒಳಗೆ ನುಗ್ಗಿಬಿಟ್ಟು ಕರೆಸಿ ಯಾರಿದ್ದಾರ ಕರೆಸಿ, ಹಂಗೆ ಕರೆಸಿ ಹಿಂಗೆ ಕರೆಸಿ, ಇಲ್ಲ ಹೊರಗಡೆ ಹೋಗು ನಿನ್ನ ಸಾಮಾನೆಲ್ಲ ತೊಗೊಂಡು ಅಂತ ಆ ಹೆಣ್ಮಗಳು ಎದುರಿಸಿದ್ದಾರೆ. ನಾವು ಸಂಘಟನೆ ಹೋರಾಟ ಮಾಡೋಕ್ಕೆ ಅಂತ ಆಫೀಸ್ ಮಾಡಿಕೊಂಡು ನಮಗೆ ಇಷ್ಟು ಥ್ರೆಟ್ ಮಾಡಿದ್ರೆ ಬೇರೆ ಸಾಮಾನ್ಯ ಹೆಣ್ಮಕ್ಳು ಕತೆ ಏನಾಗಬೇಕು ಅನ್ನೋದು ಒಂದಿದು. ಮತ್ತು ಇದು ಫಸ್ಟ್ ಚಂದನ್ ಗೌಡ ಮಾತೆತ್ತಿದ್ರೆ ಹೇಳೋದು ನಾನು ಲಾಯರು, ನನಗೆ ಗೊತ್ತಿದೆ ಹಾಗೆ ಹೇಗೆ ಅಂತ ಹೇಳ್ತಾರೆ, ಅಧಿಕಾರಿಗಳು ಗೊತ್ತಿದ್ದಾರೆ ಅಂತಾರೆ. ಆದರೆ ಇಲ್ಲಿ ಬಂದಿರೋದು ವಿಚಾರ ಒಂದು ಮುಖ್ಯವಾದ ವಿಚಾರ ಏನಂದರೆ, ದಲಿತರು ಹೆಣ್ಮಕ್ಳೆಲ್ಲ ಒಟ್ಟಿಗೆ ಸೇರಿಕೊಂಡು ಕುತ್ಕೊಂಡಿದ್ದೀವಿ ಅಂದ ತಕ್ಷಣ ಹೊಲ್ಮಾದಿಗರು ಅಲ್ಲಿ ಕೆಲಸ ಮಾಡಬಾರ್ದು ಅಂತ ಏನಿಲ್ಲ. ಏ ನೀವು ಹೊಲ್ಮಾದಿಗರು, ನಿಮ್ಮನ್ನು ಕೊಲೆ ಮಾಡಿಸ್ತೀನಿ, ಹಂಗೆ ಮಾಡಿಸ್ತೀನಿ, ಹೊರಗಡೆ ಎಸಿತೀನಿ, ಆಫೀಸ್ದು ವಸ್ತುಗಳನ್ನೆಲ್ಲ ಹೊರಗಡೆ ಎಸಿತೀನಿ ಅಂತ ಏಕಾಏಕಿ ನುಗ್ಗಿದ್ರೆ ಯಾವುದೇ ಹೆಣ್ಮಕ್ಳಿಗಾದ್ರೂ ಭಯ ಆಗುತ್ತೆ. ನಮಗೆ ತುಂಬ ಭಯ ಆಗಿದೆ. ಈ ಗುಂಡಾಗಳು ಚಂದನ್ ಗೌಡ, ಅಭಿಗೌಡ ಜೊತೆಗೆ ಜೊತೆಗೆ ಒಂದು 40 ಜನ ಗುಂಡಾಗಳು ಬಂದಿದ್ರು ಸರ್. ಆ ಗುಂಡಾಗಳ ಬಗ್ಗೆ ತುಂಬ ಭಯ ಇದೆ ನಮಗೆ. ಕಾನೂನು ರೀತಿಯಲ್ಲಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಮೇಲಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರು ನಮಗೆ ರಕ್ಷಣೆ ಕೊಟ್ಟು ನ್ಯಾಯ ಕೊಡಬೇಕಂತ ಕೇಳ್ಕೊತೀನಿ ಸರ್.
ಈಗ ಮುಂಚೆ ನಿಮಗೆ ಕೊಟ್ಟಂತ ರವಿಕುಮಾರ್ ಅವ್ರ ಗಮನಕ್ಕೆ ತಂದ್ರ ಇದನ್ನ ವಿಚಾರ?
ಹಾಂ, ತಂದಿದ್ದೀವಿ ಸರ್. ಅವ್ರು ಹೇಳಿದ್ದಾರೆ, ಅವರು ಹೇಳಿದ್ದಾರೆ ಡಿಪಾರ್ಟ್ಮೆಂಟು ಅದೇನಿದೆ ಲೀಗಲಾಗಿ ನಾವು ಮಾತಾಡ್ಕೊಳ್ತೇವೆ, ನೀವು ಹೆಣ್ಮಕ್ಳು ವಿಚಾರಕ್ಕೆ ಹೋಗಬೇಡಿ ಅಂದ್ರೂ ಉದ್ದೇಶಪೂರ್ವಕವಾಗಿ ನಮ್ಮೇಲೆ ಬರ್ತಾರೆ ಸರ್ ಅವ್ರು. ಪದೇ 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 ಬರೋದು, ಆಫೀಸ್ ಹತ್ರ ಗಲಾಟೆ ಮಾಡೋದು. ಮತ್ತು ಇನ್ನೊಂದಿದೆ, ಸೆಕ್ಯೂರಿಟಿನ ಕಿಡ್ನಾಪ್ ಮಾಡಿದ್ರು ಸರ್. ಅವ್ರ ಬಗ್ಗೆ ಕೆಂಗೇರಿ ಪೊಲೀಸ್ ಸ್ಟೇಷನಲ್ಲಿ ಚಂದನ್ ಗೌಡ ಅವ್ರ ಬಗ್ಗೆ ಇದು ಮೇಲೆ ಕೇಸಿದೆ, ಕಿಡ್ನಾಪಿಂಗ್ ಕೇಸ್ ಇದೆ. ಸೊ ಮತ್ತು ಟ್ರೆಸ್ಪಾಸಿಂಗ್ ಕೇಸ್ ಇದೆ. ಆದರೂ ಸಹ ಇವರು ಕಾನೂನನ್ನ ಕೈಗೆ ತೊಗೊಂಡು ನಾನೇ ರಾಜ ನಾನೇ ರಾಜ ಅಂತ ಪದೇ ಪದೇ ಹಿಂಸೆ ಕೊಡ್ತಾ ಇದ್ರೆ ಅದು ತಪ್ಪಾಗುತ್ತೆ ಸರ್. ನಮಗೆ ರಕ್ಷಣೆ ಬೇಕು ಮತ್ತು ನ್ಯಾಯ ಬೇಕಷ್ಟೇ. ಯಾವುದೇ ರೀತಿಯೂ ಬರಬಾರ್ದು.
ಇಲ್ಲಿ ಈ ಸಮುದಾಯನ ಎತ್ತಿಕಟ್ಟಿ ಮಾತಾಡಿದ್ದಾರೆ.
ಹೌದು, ಸಮುದಾಯನಕ್ಕೆ ಹೊಲ್ಮಾದಿಗರು ಅಂಬೇಡ್ಕರ್ ಹೆಸರು ಹೇಳ್ಕೊಂಬರ್ತೀರಾ, ಈಚೆ ಕಡೆ ಕೆಸಿರೋ ವಸ್ತುಗಳನ್ನೆಲ್ಲ ಈಚೆ ಕಡೆ ಕೆಸೋದು ಒಂಥರ ಹೆಂಗೆ ಅಂದರೆ ಏಕಾಏಕಿ ಒಂದೇ ಸತಿ ಹೊರಗಡೆ ಬೋರ್ಡ್ ಕಿತ್ತಾಕು ಮುಟ್ಟು ಅಂತ ತುಂಬ.
ಈಚೆ ಕಡೆ ಎಸಿ ಬೋರ್ಡ್ ಕಿತ್ತಾಕು. ಲಾಸ್ಟ್ ಟೈಮು ಒಂದ್ಸಲಿ ಬೋರ್ಡೆಲ್ಲ ಕಿತ್ತಾಕಿದ್ರು. ನಾವು ಅದ್ರ ಬಗ್ಗೆನೂ ನಾವು ದೂರು ಕೊಟ್ಟಿದ್ವಿ.
ಮೇಡಮ್, ಈಗ ಕಾನೂನಿನಲ್ಲಿ ಈಗ ನಿಂದನೆ ಮಾಡಿರೋದಕ್ಕೆ ನೀವು ಅವ್ರ ಮೇಲೆ ಏನಾದರೂ ಕಾನೂನು ಕ್ರಮಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಸರ್. ನಾವೆಲ್ಲ ಸೇರಿ ಇವಾಗ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೇವೆ
ಕಂಪ್ಲೇಂಟು ಫಸ್ಟೂ ಕೊಟ್ಟಿದ್ದೀವಿ ಸರ್. ಅವರು ಪದೇ ಪದೇ ಏನಂದರೆ ಒಂದು ತಿಂಗಳು 2 ಕೆಂಗೇರಿ ಸ್ಟೇಷನ್ಗೆ ಕೊಟ್ಟಿದ್ದೀವಿ.
ಯಾವ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರೋದು?
ಒಂದು ತಿಂಗಳು 2 ತಿಂಗಳು ಸುಮ್ಮನೆ ಇರ್ತಾರೆ, ಮತ್ತೆ ಮತ್ತೆ ಬಂದ್ಬಿಟ್ಟು ಕಿರಿಕಿರಿ ಮಾಡ್ತಾರೆ. ಲಾಸ್ಟ್ ಸತಿ ಬಂದುಬಿಟ್ಟು ನನ್ನ ಹತ್ರನೇ ಬೇರೆ ಥರ ಇದು ಮಾಡಿದ್ರು. ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಅನ್ನೆಸರಿ ಏನೋ ಒಂಥರ ಕಿರಿಕಿರಿ ಮಾಡೋದು. ಅದಕ್ಕೆ ಆಯಿತು ಅಂದ್ಬಿಟ್ಟು ಹೋಗಿ
ದೂರುದಾರರು ಯಾರು? ಕಂಪ್ಲೇಂಟ್ ಕೊಟ್ಟಿರೋರು ಯಾರು?
ನಾನೇ ಕೊಟ್ಟಿದ್ದೀನಿ.
ಹೆಸರು ಹೇಳಿ.
ಪುಣ್ಯ.
ಸರ್. ಇದೇ ವಿಚಾರ
ಯಾವ ಡೇಟಲ್ಲಿ ಕೊಟ್ಟಿರೋದು ಕಂಪ್ಲೇಂಟು?
ಸರ್, ಈಗ ಒಂದು 3-4 ತಿಂಗಳು ಆಗಿರ್ಬೋದು. ಡೇಟು ಅದು ಇದರಲ್ಲಿದೆ, ಕಾಪಿಲಿದೆ, ಕೊಡ್ತೀನಿ ಬೇಕಾದರೆ.
ಪೊಲೀಸ್ನವ್ರು ಬಂದಿದೆ ಇಲ್ಲಿ.
ಕಂಪ್ಲೇಂಟು ಕೊಟ್ಟಿದ್ದೀನಿ, ಇದು ಮಾಡಿದ್ದೀನಿ.
ಹಾಂ ಸರ್, ಬಂದಿದ್ರು
ಮತ್ತೆ ಅದಾದಮೇಲೆ ನನಗೆ ಯಾರು ಪೊಲೀಸ್ನವರಾಗಲಿ ಇದಾಗಲಿ ಕರೆಸಿಲ್ಲ. ನಾನೇ 2 ಸಲ ಸ್ಟೇಷನ್ಗೂ ಕಾಲ್ ಮಾಡಿದ್ದೀನಿ. ಅದ್ರ ಬಗ್ಗೆ ಯಾವುದೇ ಥರ ಇದಿಲ್ಲ. ಒಂದು ಸಲ ಬಂದುಬಿಟ್ಟು ಇದು ಬೋರ್ಡೆಲ್ಲ ಕಿತ್ತಾಕ್ಬಿಟ್ಟು ಇದೆಲ್ಲ ಮಾಡಿಬಿಟ್ಟು ಹೋಗಿದ್ರು. ಆವಾಗಲೂ ಕೂಡ ನಾವು ದೂರು ಕೊಟ್ವಿ. ಸೊ ಯಾವುದು ಅದು ಅಷ್ಟು ರೆಸ್ಪಾನ್ಸ್ ಇಲ್ಲ ಸರ್.
ಸರ್. ಇವತ್ತಾಗಿರೋ ಇನ್ಸಿಡೆಂಟ್ ಬಗ್ಗೆ ನಾನು ಕಾನೂನು ರೀತಿಯಲ್ಲಿ ಏನು ಹೋಗಬೇಕು, ಅಟ್ರಾಸಿಟಿ ಅವರ ಮೇಲೆ ಮಾಡ್ತಾ ಇದ್ದೀವಿ ಸರ್. ಇಷ್ಟು ಜನ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಅವ್ರ ಮೇಲೆ ಅಟ್ರಾಸಿಟಿನ ನಾನೇ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಮಹಾಲಕ್ಷ್ಮಿ ಅಂತೇಳಿ.
ಇದೇ ಸಂಘಟನೆಯಲ್ಲಿ ಕೆಲಸ ಮಾಡ್ತಿರೋ ಹೆಣ್ಮಗಳು, ಪದಾಧಿಕಾರಿ ನಾನು. ಯಾಕಂದರೆ ತುಂಬ ಅನ್ಯಾಯ ಆಗ್ತಿದೆ. ಪದೇ ಪದೇ ಒಂದ್ಸತಿ ಬರೀ ಮಾತಲ್ಲಿ ಹೇಳಿದ್ರೆ ಕೇಳ್ತಾ ಇಲ್ಲ ಮನುಷ್ಯ. ಮತ್ತು ಜಾತಿ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ರು. ಹೊಲ್ಮಾದಿಗರು ಅಂಬೇಡ್ಕರ್ನ ಬಳಸ್ಕೋತೀರಾ, ಬೋರ್ಡ್ ಕಿತ್ತಾಕ್ರಿ, ಅಲ್ಲಿರೋ ವಸ್ತುಗಳನ್ನ ತೆಗೆದಾಕ್ರಿ, ಹಾಗೆ ಹೇಗೆ ಅಂತ ಹೀನಾಯವಾಗಿ ಮಾತಾಡುವಾಗ ಸಹಿಸೋಕ್ಕಾಗಲ್ಲ. ಯಾವುದೇ ಸ್ವಾಭಿಮಾನ ಇರುವಂಥ ಹೆಣ್ಮಕ್ಳು, ಅಂಬೇಡ್ಕರ್ ವಾದಿಗಳು ಯಾರೂ ಸಹಿಸಲ್ಲ ಇದನ್ನು. ಅವ್ರ ದರ್ಪ ಏನಿದ್ರು ಬೇರೆ ಕಡೆ ತೋರಿಸ್ಕೊಳ್ಳಿ, ಲಾಯರನ್ನ ದರ್ಪ ಬೇರೆ ಕಡೆ ತೋರಿಸ್ಕೋಬೇಕು. ನಮ್ಮ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನನೇ ಉಲ್ಲಂಘಿಸ್ಕೊಂಡು ಹೋಗೋವಾಗ ಒಬ್ಬ ಲಾಯರ್ ಆಗಿ ಅವ್ರಿಗೊಂದು ತಕ್ಕ ಪಾಠ ಕಲಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದರಿಂದ ನಾನು ಕೋರ್ಟಲ್ಲಿ, ಇದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಸರ್. ಅಟ್ರಾಸಿಟಿ ಮಾಡ್ತಾ ಇದ್ದೇನೆ ಅವ್ರ ಮೇಲೆ.
ಓಕೆ.